ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದ್ರಿಂದ ಅವರಿಗೆ ಬೇಗ ಸೋಂಕುಗಳು ತಗುಲುತ್ತವೆ. ಅದರಲ್ಲೂ ಚಳಿಗಾಲದಲ್ಲಿ ಸೋಂಕುಗಳು ಒಬ್ಬರಿಂದ ಇನ್ನೊಬ್ಬರಿಗೆ ಬೇಗನೆ ಹರಡುತ್ತವೆ. ಹೀಗಾಗಿ ಮಕ್ಕಳು ಕಾಯಿಲೆ ಬೀಳದಂತೆ ಕಾಪಾಡಿಕೊಳ್ಳಲು, ಸೋಂಕುಗಳಿಂದ ರಕ್ಷಣೆ ತೆಗೆದುಕೊಳ್ಳಲು ಕೆಲವು ಅಗತ್ಯ ಸಲಹೆಗಳು ಇಲ್ಲಿವೆ.
ಮಕ್ಕಳಿಗೆ ಜ್ವರ ಬಾರದಂತೆ ತಡೆಯೋದು ಹೇಗೆ? ಹುಷಾರು ತಪ್ಪದಂತೆ ಮಕ್ಕಳ ಆರೋಗ್ಯ ಕಾಯುವುದು ಹೇಗೆ? ಚಳಿಗಾಲವು ಪ್ರಾರಂಭವಾದಂತೆ ಉಸಿರಾಟದ ಸೋಂಕುಗಳು ಹೆಚ್ಚಳವಾಗುತ್ತೆ. ಚಳಿಗಾಲದಲ್ಲಿ ಮಕ್ಕಳ ಆರೋಗ್ಯದಲ್ಲಿ ಏರುಪೇರಾಗೋದು ಸಾಮಾನ್ಯ. ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದ್ರಿಂದ ಅವರಿಗೆ ಬೇಗನೆ ಸೋಂಕುಗಳು ತಗುಲುತ್ತವೆ. ಈ ಸಮಯದಲ್ಲಿ ಶೀತ, ಕೆಮ್ಮು, ಜ್ವರ ಮುಂತಾದ ಆರೋಗ್ಯ ಸಮಸ್ಯೆಗಳು ಉಂಟಾಗ್ತವೆ. ಚಳಿಗಾಲದ ಋತುವಿನಲ್ಲಿ ನಿಮ್ಮ ಮಕ್ಕಳನ್ನ ರಕ್ಷಿಸಲು ಫ್ಲೂ, ರೈನೋವೈರಸ್, ಸ್ಟ್ರೆಪ್ ಥ್ರೋಟ್ ಮತ್ತು ಕೋವಿಡ್ ನೈನ್ಟೀನ್ ನಂತಹ ವೈರಸ್ಗಳು ಅಂಟೋದನ್ನ ಕಡಿಮೆ ಮಾಡಲು ಮುನ್ನೆಚ್ಚರಿಕಾ ಕ್ರಮದ ಅಗತ್ಯ ಇದೆ. ಚಳಿಗಾಲದಲ್ಲಿ ಈ ಸೋಂಕುಗಳಿಂದ ನಿಮ್ಮ ಮಕ್ಕಳನ್ನ ರಕ್ಷಿಸಲು ತೆಗೆದುಕೊಳ್ಳಬೇಕಾದ ಕೆಲವು ಅಗತ್ಯ ಸಲಹೆಗಳು ಇಲ್ಲಿವೆ. ಮಕ್ಕಳಿಗೆ ಜ್ವರ ಬಾರದಂತೆ ತಡೆಯೋದು ಹೇಗೆ ಅಂತ ನೋಡ್ತಾ ಹೋಗೋದಾದ್ರೆ, ಮೊದಲಿಗೆ ಅನಾರೋಗ್ಯದ ವ್ಯಕ್ತಿಗಳ ಜೊತೆಗೆ ಎಚ್ಚರದಿಂದಿರಿ. ಉಸಿರಾಟದ ಸೋಂಕಿನ ಲಕ್ಷಣಗಳನ್ನ ಹೊಂದಿರೋ ರೋಗಿಗಳೊಂದಿಗೆ ಮಕ್ಕಳು ಹೆಚ್ಚು ಬೆರೆಯದಂತೆ ಜಾಗರೂಕರಾಗಿರಿ. ಸಾಂಕ್ರಾಮಿಕ ಕಾಯಿಲೆಗಳಿಗೆ ಒಡ್ಡಿಕೊಳ್ಳುವ ಅಪಾಯವನ್ನು ಕಡಿಮೆ ಮಾಡಲು ದಿನನಿತ್ಯದ ತಪಾಸಣೆಗಾಗಿ ಆಸ್ಪತ್ರೆಗಳಿಗೆ ಭೇಟಿ ನೀಡೋದನ್ನ ಕಡಿಮೆ ಮಾಡಬೇಕು. ಇನ್ನು ಸಮಯೋಚಿತ ಫ್ಲೂ ವ್ಯಾಕ್ಸಿನೇಷನ್. ಚಳಿಗಾಲದ ಅವಧಿಗೆ ಮುಂಚಿತವಾಗಿ ನಿಮ್ಮ ಮಗುವಿಗೆ ಫ್ಲೂ ಲಸಿಕೆ ಕೊಡಿಸಿ. ಧೂಮಪಾನದ ಹೊಗೆ ಇರೋ ಕಡೆ ಎಚ್ಚರ. ಮಕ್ಕಳು ಧೂಮಪಾನ ಮತ್ತು ನಿಷ್ಕ್ರಿಯ ಹೊಗೆಗೆ ಒಡ್ಡಿಕೊಳ್ಳುವುದನ್ನು ತಪ್ಪಿಸಿ. ಯಾಕಂದ್ರೆ ಇದು ನಿಮ್ಮ ಮಗುವಿನ ಉಸಿರಾಟದ ಆರೋಗ್ಯಕ್ಕೆ ತೊಂದರೆ ಉಂಟು ಮಾಡಬಹುದು. ಬೇರೆಯವರು ಸಿಗರೆಟ್ ಸೇದಿದರೂ ಅದರ ಹೊಗೆಯು ಮಕ್ಕಳಿಗೆ ಕೆಮ್ಮು ಉಂಟು ಮಾಡಬಹುದು, ಉಸಿರಾಟದ ತೊಂದರೆಯನ್ನು ಹೆಚ್ಚಿಸಬಹುದು. ಚಳಿಗಾಲದಲ್ಲಿ ಮಕ್ಕಳು ಉಸಿರಾಟದ ಸೋಂಕುಗಳಿಗೆ ಹೆಚ್ಚು ಒಳಗಾಗ್ತಾರೆ. ಇನ್ನು ಶೀತದ ಲಕ್ಷಣಗಳನ್ನ ನಿರ್ವಹಿಸಿ. ನಿಮ್ಮ ಮಗುವಿಗೆ ಶೀತವಾಗಿದೆ, ಮೂಗಿನ ಅಡಚಣೆಯನ್ನ ನಿವಾರಿಸಲು ಲವಣಯುಕ್ತ ಮೂಗಿನ ಹನಿಗಳನ್ನ ಹಾಗೇನೆ ಮೂಗನ್ನ ತೆರವುಗೊಳಿಸಲು ಮೂಗಿನ ಆಸ್ಪಿರೇಟರ್ ಅನ್ನ ಬಳಸಬಹುದು. ಶುಷ್ಕ ಚಳಿಗಾಲದ ಗಾಳಿಯನ್ನು ಎದುರಿಸಲು ಕೋಣೆಯಲ್ಲಿ ಹ್ಯೂಮಿಡಿಫೈಯರ್ ಇರಿಸಿ. ಇದು ಒಣ ಕೆಮ್ಮನ್ನ ತಡೆಯುತ್ತೆ. ಆದರೆ ಅತಿಯಾದ ತೇವಾಂಶವು ಮಕ್ಕಳಲ್ಲಿ ಅಸ್ತಮಾವನ್ನ ಪ್ರಚೋದಿಸುವ ಕಾರಣದಿಂದ ಹೆಚ್ಚು ರೂಮ್ನಲ್ಲಿ ತೀರಾ ಹೆಚ್ಚಿನ ಹ್ಯೂಮಿಡಿಟಿ ಇರದಂತೆ ನೋಡಿಕೊಳ್ಳುವುದು ಕೂಡ ಉತ್ತಮ. ಇನ್ನು ಕೈ ನೈರ್ಮಲ್ಯಕ್ಕೆ ಆದ್ಯತೆ ನೀಡಿ. ಮಕ್ಕಳು ಕೊಳಕಾದ ವಸ್ತುಗಳನ್ನ, ಜಾಗಗಳನ್ನ ಮುಟ್ತಾ ಇರೋದ್ರಿಂದ ಆಗಾಗ ಕೈ ತೊಳೆಯುವ ಅಭ್ಯಾಸಗಳನ್ನ ರೂಢಿಸಿ. ಸ್ವಚ್ಛವಾಗಿರೋದ್ರ ಮಹತ್ವವನ್ನ ನಿಮ್ಮ ಮಗುವಿಗೆ ಕಲಿಸಿ. ನಿಯಮಿತವಾದ ಕೈ ನೈರ್ಮಲ್ಯವು ಸೋಂಕುಗಳ ಹರಡುವಿಕೆಯನ್ನ ತಡೆಗಟ್ಟುವಲ್ಲಿ ಸಹಾಯ ಮಾಡುತ್ತೆ. ಉಸಿರಾಟದ ಸಮಸ್ಯೆಗಳಿಗೆ ಸಿದ್ಧರಾಗಿ. ನಿಮ್ಮ ಮಗುವಿಗೆ ಉಬ್ಬಸ ಅಥವಾ ಅಸ್ತಮಾದಂತಹ ಉಸಿರಾಟದ ಸಮಸ್ಯೆಗಳು ಆಗಾಗ ಉಂಟಾಗ್ತಿದ್ರೆ ಮುಂಚಿತವಾಗಿ ನಿಮ್ಮ ಶಿಶು ವೈದ್ಯರನ್ನ ಸಂಪರ್ಕಿಸಿ. ಚಳಿಗಾಲಕ್ಕೂ ಮೊದಲೇ ಅದಕ್ಕೆ ಬೇಕಾದ ಔಷಧಿಗಳನ್ನ ತಂದಿಟ್ಕೊಳ್ಳಿ.
ಇನ್ನು ಚಳಿಗಾಲದಲ್ಲಿ ಮಕ್ಕಳನ್ನ ಹೊಸ ಹೊಸ ಜಾಗಕ್ಕೆ ಹೆಚ್ಚು ಕರೆದುಕೊಂಡು ಹೋಗಬೇಡಿ. ಇದರಿಂದ ವಾತಾವರಣ ಬದಲಾಗಿ ಮಕ್ಕಳಿಗೆ ಬೇಗ ಅನಾರೋಗ್ಯ ಉಂಟಾಗಬಹುದು. ಕೆಕ್ಕಿರದ ಸ್ಥಳಗಳು ಸೋಂಕುಗಳಿಗೆ ಒಡ್ಡಿಕೊಳ್ಳುವ ಅಪಾಯವನ್ನ ಹೆಚ್ಚಿಸ್ತವೆ. ಮುಚ್ಚಿದ ಪರಿಸರದಲ್ಲಿ ಸೋಂಕು ಹರಡೋದು ಬೇಗ. ಅನಗತ್ಯ ಪ್ರಯಾಣವನ್ನ ತಪ್ಪಿಸಿ. ಚಳಿಗಾಲದಲ್ಲಿ ವಿಮಾನದಲ್ಲಿ ಹಾಗೂ ಎಸಿ ಬಸ್ಗಳಲ್ಲಿ ಹೆಚ್ಚು ಸಂಚರಿಸಬೇಡಿ. ಇಲ್ಲಿ ಸೋಂಕುಗಳು ಹರಡುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ರೀತಿಯಾಗಿ ಮಕ್ಕಳು ಹುಷಾರು ತಪ್ಪದಂತೆ ಪೋಷಕರು ಎಚ್ಚರ ವಹಿಸಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.